ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಬಿಜಾಪುರದಲ್ಲಿರುವ ಇತಿಹಾಸ ಪ್ರಸಿದ್ಧವಾದ ಗೋಲ್ಗುಂಬಜ್ ಬಗ್ಗೆ ತಿಳಿಯೋಣ. ಗೋಲ್ಗುಂಬಜ್ ಎಂಬುದು ಆದಿಲ್ ಶಾಹಿ ವಂಶದ ಐದನೇ ಸ್ಥಾನ್ ಮಹಮ್ಮದ್ ಆದಿಲ್ ಶಾ ಅವರ ಸಮಾಧಿಯಾಗಿದೆ. ಈ ಮಹತ್ವದ ಸ್ಮಾರಕವನ್ನು ಇವರು ತಮ್ಮ ಮರಣಕ್ಕೂ ಮುನ್ನ ಕ್ರಿ.ಶ. 1626ರಲ್ಲಿ ನಿರ್ಮಾಣ ಆರಂಭಿಸಿ 1656ರಲ್ಲಿ ಪೂರ್ಣಗೊಳಿಸಲಾಯಿತು. ಇದು ಭಾರತದ ಅತ್ಯಂತ ದೊಡ್ಡ ಗುಂಬಜ್ಗಳಲ್ಲಿ ಒಂದಾಗಿದ್ದು, ಗುಂಬಜ್ನ ವ್ಯಾಸವೃತ್ತವು ಸುಮಾರು 44 ಮೀಟರ್ ಇದ್ದು, ಕೇಂದ್ರದಿಲ್ಲದೆ ನಿಂತಿರುವ ವಿಶ್ವದ ಅತಿದೊಡ್ಡ ಗುಂಬಜ್ಗಳಲ್ಲಿ ಒಂದಾಗಿದೆ. ಇಲ್ಲಿ ಇರುವ ಉದ್ಘೋಷ ಮಂದಿರ, Whispering Gallery, ಬಹುಮುಖ್ಯ. ನೀವು ಗೋಡೆ ಬಳಿ ಎದೆಯ ಹತ್ತಿರ ಮಾತನಾಡಿದರೆ ಆ ಧ್ವನಿ ಗುಂಬಜ್ನ ಇನ್ನೊಂದು ತುದಿಗೂ ಸ್ಪಷ್ಟವಾಗಿ ಕೇಳುತ್ತದೆ. ಇದು ಶಿಲ್ಪಕಲೆಯ ಅದ್ಭುತ ಉದಾಹರಣೆ. ಈ ಸ್ಮಾರಕವು ಮುಗ್ಧ ಶಿಲ್ಪ, ಭವ್ಯ ವಿನ್ಯಾಸ ಮತ್ತು ಅದ್ಭುತ ಧ್ವನಿ ಪಾಠಶಾಲೆಯೊಂದರಂತಿದೆ. ಇದು ಬಿಜಾಪುರದ ಹೆಮ್ಮೆ ಮಾತ್ರವಲ್ಲ, ಕರ್ನಾಟಕದ ಇತಿಹಾಸಕ್ಕೂ ಒಂದು ಅಮೂಲ್ಯ ಧಾತುವಾಗಿದೆ. ಧನ್ಯವಾದಗಳು. ಇಂತಹ ಇತಿಹಾಸದ ಆಸಕ್ತಿಕರ ವಿಷಯಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.